ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿ ವರ್ಷದಂತೆ ಆಷಾಢ ಮಾಸದಲ್ಲಿ ಗುರುಪೌರ್ಣಮಿ ಬರುತ್ತೆ. ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನವನ್ನ ಗುರುಪೌರ್ಣಮಿ ಅಂತ ಆಚರಣೆ ಮಾಡ್ತೀವಿ. ವೇದ ವ್ಯಾಸರ ಜನ್ಮ ದಿನವನ್ನು ಸಹ ನಾವು ಈ ದಿನ ಗುರುಪೌರ್ಣಮಿ ಅಂತ ಆಚರಣೆ ಮಾಡ್ತಕ್ಕಂತಹ ಸಂಪ್ರದಾಯ ಹಿಂದೂ ಪದ್ಧತಿಯಲ್ಲಿ ಇರ್ತಕ್ಕಂಥದ್ದು. ನಾಲ್ಕು ವೇದಗಳನ್ನ, ಉಪನಿಷತ್ತುಗಳನ್ನ, ಸಾಕಷ್ಟು ಪುರಾಣಗಳನ್ನ ಕೊಟ್ಟು ಮಹಾಭಾರತವನ್ನ ಬರೆದಿರ್ತಕ್ಕಂತಹ ವೇದ ವ್ಯಾಸರ ಜನ್ಮ ದಿನ ಈ ದಿನ. ಪ್ರತಿಯೊಬ್ಬರು ನೆನೆಸ್ಬೇಕು. ಪ್ರತಿಯೊಬ್ಬರು ಸಹ ಜೀವನದಲ್ಲಿ ಬಂದಿರ್ತಕ್ಕಂತಹ ಎಲ್ಲ ಗುರುಗಳಿಗೂ ಸಹ ಕೃತಜ್ಞತೆಗಳನ್ನು ಸೂಚಿಸ್ತಕ್ಕಂಥ ದಿನ, ಗುರು ಸೇವೆಯನ್ನ ಮಾಡ್ತಕ್ಕಂತಹ ದಿನ. ವ್ಯಾಸರು ರಚಿಸಿರ್ತಕ್ಕಂತಹ ವೇದಗಳನ್ನು, ಪುರಾಣಗಳನ್ನು, ಶಾಸ್ತ್ರಗಳನ್ನು ನಾವು ಓದ್ಬೇಕಾಗಿರ್ತಕ್ಕಂಥದ್ದು ಈ ದಿನ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೋಸ್ಕರ ನಮ್ಮ ಒಂದು ಕರ್ತವ್ಯ ಅದಾಗಿರ್ಬೇಕಾಗಿರುತ್ತೆ. ಗುರು ಅನುಗ್ರಹ ಇಲ್ಲ ಅಂತಂದ್ರೆ ಜೀವನದಲ್ಲಿ ಏನೂ ಒಳ್ಳೇದಾಗೋದಿಲ್ಲ. ಗುರು ಬಲ ಬರ್ಬೇಕು. ಜಾತಕದಲ್ಲಿ ಗುರು ದುರ್ಬಲನಾಗಿದ್ರೆ ಅದನ್ನ ಸಬಲ ಮಾಡ್ಕೊಳ್ಬೇಕು, ಅದನ್ನ ಬಲವಾಗಿ ಮಾಡ್ಕೊಳ್ಬೇಕು. ವಿದ್ಯೆಗೋಸ್ಕರ, ಮದುವೆಗೋಸ್ಕರ, ಒಂದು ಮನೆ ಕಟ್ಟೋದಕ್ಕೋಸ್ಕರ, ಯಾವುದೇ ಒಂದು ಒಳ್ಳೆ ಶುಭ ಕಾರ್ಯ ನಡಿಬೇಕು ಅಂತಂದ್ರೂ ಸಹ ಗುರು ಬಲ ಬೇಕಾಗಿರುತ್ತೆ. ಅಂತಹ ಗುರು ಬಲವನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಸದ್ಗುರು ಸಾಯಿನಾಥರನ್ನ, ರಾಘವೇಂದ್ರ ಸ್ವಾಮಿಗಳನ್ನ, ದಕ್ಷಿಣಾಮೂರ್ತಿಗಳನ್ನ, ಆದಿ ಶಂಕರಾಚಾರ್ಯರನ್ನ, ಬಸವಣ್ಣನವರನ್ನ, ಸ್ವಾಮಿ ವಿವೇಕಾನಂದರನ್ನ, ಹೀಗೆ ಅನೇಕ ಅನೇಕ ಸಾಧಕ ಗುರುಗಳನ್ನ ನಾವು ಆರಾಧಿಸ್ಬೇಕು, ಅವರ ಸೇವೆಯನ್ನ ಮಾಡ್ಬೇಕು, ಅವರಿಗೆ ಕಾಣಿಕೆಯನ್ನ ಕೊಡ್ಬೇಕು, ಪಾದ ಪೂಜೆಯನ್ನ ಮಾಡ್ಬೇಕು. ಎಷ್ಟೊಂದು ಸಾಧಕ ಗುರುಗಳಿದ್ದಾರೆ ನಮ್ಮ ಜೀವನದಲ್ಲಿ. ನಾವು ಹುಟ್ಟದಾಗ್ಲಿಂದ ನಾವು ಹೋಗೋವರೆಗೂ ಸಹ ಹೋಗುವ ಎಷ್ಟು ಗುರುಗಳು ಬಂದು ಹೋಗ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ತಂದೆ ತಾಯಿರು ಗುರುಗಳಾಗಿರ್ತಾರೆ. ಅಂತಹ ತಂದೆ ತಾಯಿಯರ ಪಾದ ಪೂಜೆಯನ್ನ ಮಾಡ್ಬೇಕು, ಅವರ ಸೇವೆಯನ್ನ ಮಾಡ್ಬೇಕು, ಅವರಿಗೆ ಗೌರವನ ಸಲ್ಲಿಸ್ಬೇಕು, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡಿಬೇಕು, ಅವರು ಹೇಳಿಕೊಟ್ಟಂತಹ ಒಳ್ಳೆ ಸಂಸ್ಕಾರವನ್ನ ಅಳವಡಿಸ್ಕೊಳ್ಬೇಕು. ಇದು ನಾವು ಅವ್ರಿಗೆ ಕೊಡ್ತಕ್ಕಂತಹ ಗೌರವ. ಇಂಥದ್ದನ್ನೆಲ್ಲ ನಾವು ಅನುಸ ಅನುಸರಿಸಲೇಬೇಕಾಗುತ್ತೆ. ಗುರು ಅಂತಂದ್ರೇನೆ ಕತ್ತಲೆಯನ್ನ, ಅಜ್ಞಾನವನ್ನ ದೂರ ಮಾಡಿ ಜ್ಞಾನವನ್ನ ಕೊಡ್ತಕ್ಕಂಥವ್ರು, ಬುದ್ಧಿಯನ್ನ ಕೊಡ್ತಕ್ಕಂಥವ್ರು, ನಮ್ಮನ್ನ ತಿದ್ದಿ ತೀಡಿ ಒಳ್ಳೆಯ ಜೀವನವನ್ನ ಮಾಡಕ್ಕೆ ಪ್ರೇರೇಪಿಸುವಂತಹವರು. ಅಂತಹ ಸದ್ಗುರುಗಳು ನಮ್ಮ ಜೀವನದಲ್ಲಿ ಬರಬೇಕು. ತಂದೆ ತಾಯಿ ನಮ್ಮನ್ನ ಎಷ್ಟೇ ಪ್ರೀತಿ ಮಾಡಿದ್ರು ಸಹ ಜೀವನದಲ್ಲಿ ಒಂದು ಭವಿಷ್ಯವನ್ನ ರೂಪಿಸೋದಕ್ಕೆ ಗುರು ಅನ್ನೋರು ಬೇಕೇ ಬೇಕಾಗುತ್ತೆ. ಅದು ಯಾವ ಮಾರ್ಗದಲ್ಲಾದ್ರೂ ಸರಿ, ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಕಲಿತೀವೋ, ಏನೆಲ್ಲ ಮುಂದಕ್ಕೆ ಹೋಗ್ಬೇಕು ಅಂತ ಬಯಸ್ತೀವೋ ಅಂಥದ್ದೆಲ್ಲದಕ್ಕೂ ಸಹ ಗುರು ಅನುಗ್ರಹ ಬೇಕಾಗುತ್ತೆ. ಆ ಗುರು ಬಲವನ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಈ ದಿನ ಗುರು ಸೇವೆಯನ್ನ ಮಾಡಿ, ಗುರು ಕಾಣಿಕೆಯನ್ನ ಕೊಡಿ, ಗುರು ಹೇಳಿಕೊಟ್ಟಿರತಕ್ಕಂತಹ ಮಾತುಗಳನ್ನ ಪಾಲಿಸಿ, ಅವರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೆದಾಗ ಮಾತ್ರ ನಾವು ಅವ್ರಿಗೆ ಗೌರವ ಸಲ್ಲಿಸಿದಂಗಾಗುತ್ತೆ. ಈ ದಿನ ಗುರು ಸಮ್ಮುಖದಲ್ಲಿ ಗುರು ಭಜನೆಯನ್ನ ಮಾಡೋದಾಗ್ಲಿ ಮಾಡ್ಬೇಕಾಗುತ್ತೆ. ಹಾಗೆ ಗುರುಬಲ ಜಾಸ್ತಿ ಆಗ್ಬೇಕು ಅಂತಂದ್ರೆ ಇನ್ನ ಈ ಐದು ವಿಚಾರಗಳಲ್ಲಿ ಯಾವ್ದಾದ್ರೂ ಒಂದನ್ನು ಮಾಡಿ ನೋಡಿ, ಖಂಡಿತ ಗುರುಬಲ ಜಾಸ್ತಿ ಆಗುತ್ತೆ. ಗುರು ದೇವಸ್ಥಾನಗಳಲ್ಲಿ ಅಥವಾ ಯಾವುದೇ ಒಂದು ಜಾಗದಲ್ಲಿ ಅಗತ್ಯ ಇರ್ತಕ್ಕಂಥವ್ರಿಗೆ ಹಳದಿ ಬಣ್ಣದ ಬೇಳೆಕಾಳುಗಳನ್ನ ಕೊಡ್ಬೇಕಾಗುತ್ತೆ. ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೋಸ್ಕರನಾದ್ರೂ ಕೊಡ್ಬೋದು, ಅಥವಾ ಹೊರಗಡೆ ಅಗತ್ಯ ಇರೋರಿಗೆ ಇದನ್ನ ಕೊಡ್ಬೇಕಾಗುತ್ತೆ. ಇನ್ನು ಮನೆಯಲ್ಲಿ ಲಡ್ಡುಗಳನ್ನ ಇಟ್ಟು ಗಣೇಶನ ಮುಂದೆ ಅಥವಾ ಗುರುಗಳ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ ಆ ಪ್ರಸಾದವನ್ನ ಎಲ್ಲರಿಗೂ ಹಂಚಬೇಕಾಗುತ್ತೆ. ಹಾಗೆ ಹಳದಿ ಬಣ್ಣದ ಹಣ್ಣುಗಳನ್ನು ಸಹ ದೇವರಿಗೆ ನೈವೇದ್ಯ ಮಾಡಿ ಅದನ್ನ ಎಲ್ಲರಿಗೂ ಹಂಚಬೇಕು. ಅದರಲ್ಲಿ ಮುಖ್ಯವಾಗಿ ಬಾಳೆಹಣ್ಣನ್ನ ಹಂಚಬೇಕು. ಇನ್ನು ಈ ದಿನ ತುಪ್ಪವನ್ನ ದಾನ ಮಾಡೋದ್ರಿಂದ ದೇವಸ್ಥಾನಕ್ಕಾಗ್ಲಿ ಅಥವಾ ಅಗತ್ಯ ಇರೋರ್ಗಾಗ್ಲಿ ಅಥವಾ ತುಪ್ಪದಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನ ಎಲ್ಲರಿಗೂ ಹಂಚ್ಬೇಕಾಗುತ್ತೆ. ಇನ್ನು ಹಳದಿ ಬಣ್ಣದ ವಸ್ತ್ರಗಳನ್ನ ಯಾರಿಗಾದ್ರೂ ಅಗತ್ಯ ಇರತಕ್ಕಂಥವ್ರಿಗೆ, ದೇವಸ್ಥಾನದಲ್ಲಿ ಕೂತಿರ್ತಾರಲ್ಲ ಅಂತವ್ರಿಗೆ, ಅಥವಾ ಅವ್ರಿಗೆ ಅವಶ್ಯಕತೆ ಇದೆ ಅಂತ ತುಂಬಾ ಕಷ್ಟ ಇದೆ, ಏನೋ ಅವ್ರಿಗೆ ತಗೊಳಕ್ ಆಗ್ತಾ ಇಲ್ಲ ಅಂತನ್ನೋರಿಗೆ ಈ ಹಳದಿ ಬಟ್ಟೆಗಳನ್ನ ಕೊಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಜಾತಕದಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ದೂರ ಆಗುತ್ತೆ. ಜೊತೆಗೆ ಗುರುವಿನ ಅನುಗ್ರಹ ಬಲವಾಗಿ ಇರುತ್ತೆ. ಮತ್ತೆ ಅಗತ್ಯ ಇರೋರ್ಗೆ ಇದನ್ನ ಕೊಟ್ಟಾಗ ಮನಸ್ಸು ತೃಪ್ತತೆಯನ್ನ ಅನುಭವಿಸುತ್ತೆ. ಎಲ್ಲದಕ್ಕಿಂತ ಇದು ನಮ್ಮ ಕರ್ತವ್ಯ ಅಂತ ಮಾಡ್ಬೇಕಾಗುತ್ತೆ. ಈ ದಿನ ನಾವೇನೆಲ್ಲ ಕಲ್ತಿದೀವಿ, ಪ್ರಕೃತಿಯಿಂದ ಇರಬಹುದು, ನಮಗೆ ವಿದ್ಯೆಯನ್ನ ಕಲ್ಸ್ಕೊಟ್ಟಂತಹ ಗುರುಗಳಿಂದ ಇರ್ಬೋದು, ಜೀವನದಲ್ಲಿ ಬಂದಂತಹ ಎಲ್ಲ ಗುರುಗಳಿಂದ ನಾವು ಕಲ್ತಂತಹ ವಿದ್ಯೆಗೆ, ಜ್ಞಾನಕ್ಕೆ ಕೃತಾರ್ಥರಾಗಿ ಆ ಕೃತಜ್ಞತೆಯನ್ನ ಈ ರೀತಿ ನಾವು ಸಲ್ಲಿಸ್ಬೇಕಾಗುತ್ತೆ. ನಾವೇ ಬದುಕೋದು, ನಾವೇ ಇಟ್ಕೊಳ್ಳೋದು ಅಂತಲ್ಲ, ಅಗತ್ಯ ಇರೋರ್ಗು ಸಹ ಆ ಒಳ್ಳೆತನದಿಂದ ನಾವು ಸ್ವಲ್ಪ ವಿನಿಯೋಗ ಮಾಡಿದ್ರೆ ಅದು ನಮ್ಮ ಕರ್ತವ್ಯ ಅಂತ ತಗೊಂಡು ಮಾಡೋದ್ರಿಂದ ನಮಗೂ ಒಳ್ಳೇದಾಗುತ್ತೆ ಅಂತ ಮಾಡೋದಲ್ಲ, ಕರ್ತವ್ಯ ನಾವು ಮಾಡ್ಲೇಬೇಕು, ಇದು ನಮ್ಮ ನಮ್ಮ ಜೀವನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಮಾಡೋದ್ರಿಂದ ಪರಮಾತ್ಮ ಅದನ್ನ ಮೆಚ್ಕೊಳ್ತಾನೆ. ನಾವೀಗ ಮಾಡೋದ್ರಿಂದ ನಮ್ಮ ದೋಷ ನಿವಾರಣೆ ಆಗುತ್ತೆ ಅಂತ ಮಾಡಿದ್ರೆ ಅದು ಬೇರೆ ವಿಚಾರ ಆಗುತ್ತೆ. ನಾವು ಮಾಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಮಾಡಿದ್ರೆ ಅದರಿಂದ ಒಳ್ಳೇದು ಹಾಗೇ ಆಗುತ್ತೆ. ಹಾಗಾಗಿ ಈ ಒಂದು ಗುರು ಹುಣ್ಣಿಮೆಯ ದಿನ ಏನೆಲ್ಲ ಮಾಡ್ತಿರೋ ಅದು ಗುರುವಿಗೆ ಸಲ್ಲಲಿ. ನಿಮ್ಮ ನಿಮ್ಮ ಯಾವ ಗುರುಗಳಿರ್ತಾರೋ ಆ ಗುರುವಿಗೆ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರೀತಿಯಿಂದ, ಗೌರವ ಪೂರ್ವಕವಾಗಿ ಅವರಿಂದ ಆಶೀರ್ವಾದ ಪಡ್ಕೊಳ್ಬೇಕು.
ಅವರಿಂದ ಪಡೆದಂತಹ ಜ್ಞಾನವನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅದರಂತೆ ನಡೆಯೋದೇ ಅವ್ರಿಗೆ ಮುಖ್ಯವಾಗಿ. ಅವರು ತೋರಿಸಿಕೊಟ್ಟ ಮಾರ್ಗ, ಅವರು ಹೇಳಿಕೊಟ್ಟ ಜ್ಞಾನದಿಂದ ಅವರು ಬದುಕದ್ರೆ ಮಾತ್ರ ಗುರುವಿಗೆ ಅದರಿಂದ ಆನಂದ ಅಂತ ಸಿಗ್ತಕ್ಕದ್ದು. ಹಾಗಾಗಿ ಯಾವುದು ಒಳ್ಳೇದಿದೆ, ಏನು ಮಾಡ್ಬೇಕು, ಎಂತಹ ಗುರುಗಳನ್ನ ಆರಿಸ್ಕೊಳ್ಬೇಕು. ಯಾಕಂದ್ರೆ ಗುರುವಿನ ಬಲ ಇದ್ರೆ ದೈವದ ಬಲ ಸಿಗುತ್ತೆ, ದೈವದ ಅನುಗ್ರಹ ಇದ್ರೆ ಗುರು ಸಿಗ್ತಾರೆ. ಜೀವನದಲ್ಲಿ ಇದು ಒಂದಕ್ಕೊಂದು ಪೂರಕ ಆಗಿರುತ್ತೆ. ಒಳ್ಳೆಯ ಗುರು ಸಿಗ್ಬೇಕು ಅಂದ್ರೂ ಸಹ ದೈವದ ಅನುಗ್ರಹ ಇರ್ಬೇಕಾಗುತ್ತೆ. ಇಂತಹ ಜೀವನದಲ್ಲಿ ಗುರುಗಳನ್ನ ಪಡೆತಕ್ಕಂತಹ ನಾವೇ ಧನ್ಯರು. ಯಾಕಂದ್ರೆ ಗುರು ಇಲ್ದೇ ಇದ್ರೆ ನಮ್ಮ ಜೀವನದಲ್ಲಿ ಏನೂ ಮಾಡಕ್ಕಾಗೋದಿಲ್ಲ. ಜೀವನದಲ್ಲಿ ಅದು ಯಾರೇ ಆಗಿದ್ರು ಸಹ ಒಬ್ಬೊಬ್ರಿಂದಾನು ಒಂದೊಂದು ಕಲಿತಾ ಇರ್ತೀವಿ. ಅವರಿಂದ ಎಲ್ಲ ನಾವು ಒಂದೊಂದು ಒಂದೊಂದಾದ್ರೂ ವಿಚಾರವನ್ನ ಕಲ್ತಿರ್ತೀವಲ್ಲ, ಒಂದೊಂದು ಜ್ಞಾನವನ್ನ ಪಡ್ಕೊಂಡಿರ್ತೀವಲ್ಲ. ಅದಕ್ಕಾಗಿ ಈ ದಿನವನ್ನ ನಾವು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಸಹ ಮಾನಸಿಕವಾಗಿ ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಎಲ್ಲೆಲ್ಲಿ ನಿಮ್ಮ ಗುರುಗಳಿರ್ತಾರೋ ಅಲ್ಲಲ್ಲಿಗೆ ಅವರ ಕಾಣಿಕೆಯನ್ನ ಕೊಡಿ, ಅಥವಾ ಅವರನ್ನ ನೆನೆಸಿ ಅವರು ಹೇಳ್ಕೊಟ್ಟದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಋಣವನ್ನ ತೀರ್ಸ್ಕೊಳ್ಬೇಕಾಗುತ್ತೆ.